ಎಲ್ರಿಗೂ ನಮಸ್ಕಾರ, welcome back to Shashi vlog Kannada YouTube channel. So ಇದು ಶೈಕ್ಷಣಿಕ ಪ್ರವಾಸದ ಕಂಟಿನ್ಯೂಟಿ ಬ್ಲಾಗ್ ಆಗಿರುತ್ತೆ. ನಾವೆಲ್ಲರೂ ಕೂಡ ಕೊಲ್ಲೂರಲ್ಲಿ ಸ್ಟೇ ಆಗಿದ್ವಿ. ಮಾರ್ನಿಂಗ್ 4 ಗಂಟೆಗೆ ಎದ್ದು ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗಿ ದೇವಿ ದರ್ಶನ ಪಡ್ಕೊಂಡು ಆನೆಗುಡ್ಡೆ ಕಡೆ ಹೊರಟ್ವಿ. ಹಾಗೆ ಎಲ್ಲರೂ ಕೂಡ ತಿಂಡಿನೂ ತಿಂದಿರಲಿಲ್ಲ, ಹಾಗಾಗಿ ಸ್ವಲ್ಪ ಟೀನ ಕುಡಿದು ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ತಿಂಡಿ ತಿನ್ಬೋದು ಅಂತ ಹೇಳಿ ಎಲ್ಲರೂ ಕೂಡ ಹೋಟೆಲ್ ಕಡೆ ಬಂದಿದ್ವಿ. ಹಾಗೆ ಟೀ ಕುಡಿದು ದರ್ಶನ ಕೂಡ ಮುಗಿಸ್ಕೊಂಡ್ವಿ.
ಏನೇನು ಶೋಕಿನೋ.
ಎಲ್ಲರೂ ಕೂಡ ದೇವರ ದರ್ಶನ ಪಡ್ಕೊಂಡು ಅಲ್ಪ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಹಾಗೆ ತಿಂಡಿನೂ ಕೂಡ ತಿನ್ಕೊಂಡು ಡ್ಯಾನ್ಸ್ ಮಾಡ್ಕೊತ ಮಣಿಪಾಲ್ ಕಡೆ ಹೊರಟ್ವಿ.
ಇನ್ನು ಮಣಿಪಾಲ್ ಮ್ಯೂಸಿಯಂ ಒಳಗಡೆ ಫೋಟೋಗ್ರಫಿ ಅಲೋ ಇಲ್ಲದಿರೋ ಕಾರಣ ವಿಡಿಯೋ ಮಾಡಿಲ್ಲ, ಎಲ್ರಿಗೂ ಸಹ ಗೊತ್ತಿದೆ. ಮ್ಯೂಸಿಯಂನ ನೋಡಿಕೊಂಡು ಎಲ್ಲರೂ ಕೂಡ ಸ್ನ್ಯಾಕ್ಸ್ನ ತಿನ್ಕೊಂಡು ಬಸ್ಸಿಗೆ ಹತ್ತಿದ್ವಿ. ನೆಕ್ಸ್ಟು ನಾವು ಉಡುಪಿಗೆ ಹೋದ್ವಿ. ಉಡುಪಿಲಿ ನಮಗೆ ಕನಕನ ಕಿಂಡಿ ನೋಡಲಿಕ್ಕೆ 2 ಅವರ್ಸ್ ಏನೋ ಆಯಿತು, ಅಷ್ಟು ರಶ್ ಇತ್ತು. ಹಾಗೆ ನಾವು ಹೋದಾಗ 12:30 ಏನೋ ಆಗಿತ್ತು. ಆವಾಗ ಮಂಗಳಾರತಿ ಕೂಡ ಆಗ್ತಾಯಿತ್ತು. ಅದಾಗಿ 2 ಅವರ್ ಆದಮೇಲೆ ನಮಗೆ ದರ್ಶನ ಸಿಕ್ತು. ದರ್ಶನ ಆದಮೇಲೆ ಪ್ರಸಾದ ಕೂಡ ರಶ್ ಇತ್ತು, ಪ್ರಸಾದನೂ ಕೂಡ ತಿಂದ್ಕೊಂಡು ದೇವ್ರ ಪ್ರಸಾದನ ತಿಂದ್ಕೊಂಡು ಅಲ್ಪ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಹಾಗೆ ಲಡ್ಡುನ ತಗೊಂಡು ಮಲ್ಪೆ ಕಡೆ ಬಂದ್ವಿ. ಮಲ್ಪೆಲಿ ಫುಲ್ಲು ಡ್ಯಾನ್ಸು ಮತ್ತು ಫುಲ್ಲು ಎಂಜಾಯ್ಮೆಂಟ್ ಮಾಡಿದ್ವಿ.
ಮಿಸ್ ಆಟ ಆಡ್ರಿ ಮಿಸ್. ಓಯ್, ಫೋನ್ ಫೋನ್. ಏ, ಆಟ ಆಡ್ರಿ ಮಿಸ್. ಮಿಸ್, ಆಟ ಆಡ್ರಿ ಮಿಸ್. ಫೋನ್ ಫೋನ್. ಓಯ್ ಓಯ್, ಸರಿ ರೇ ಮಿಸ್ ಮಿಸ್. ರಮೋನಿ.
ಪುಷ್ ಮಾಡಿ ಮಾಡಿ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ, ಈ ಕಡೆ ಬನ್ನಿ. ಪುಷ್ ಮಾಡಿ. ಇದ್ರೆ.
ಇನ್ನು ನಾನು ನೀರಲ್ಲಿ ಜಾಸ್ತಿ ಹೊತ್ತು ಆಟ ಆಡೋಕ್ಕೆ ಹೋಗಲಿಲ್ಲ, ಒಂದು ಹಾಫ್ ಆನ್ ಅವರ್ ಏನೋ ಅಷ್ಟೇ ಆಟ ಆಡಿದ್ದು ನೀರಲ್ಲಿ. ಅದಾದಮೇಲೆ ಕ್ಯಾಮಲ್ ರೈಡು ಮತ್ತು ವಾಟರ್ ಗೇಮ್ಸ್ ಎಲ್ಲ ಇತ್ತು, ಸೊ ಅದನ್ನೆಲ್ಲ ಆಡಿದೆ. ಅದಾದಮೇಲೆ ಫ್ರೆಶ್ ಅಪ್ ಆಗಿ ಬೈಕ್ ಗೇಮ್ಸ್ ಒಂದಿತ್ತು, ಸೊ ಅದನ್ನು ಆಡೋಣ ಅಂತ ಹೇಳಿ ಫ್ರೆಶ್ ಅಪ್ ಆಗಿ ಈ ಕಡೆ ಬಂದಿದ್ದೆ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಮಲ್ಪೆ ಬೀಚ್ ಹತ್ರ ಹೋದಾಗ ತುಂಬ ಚೆನ್ನಾಗಿರುತ್ತೆ. ಇನ್ನು ಬೈಕ್ ಗೇಮ್ಸನ್ನು ಆಡಿಕೊಂಡು ಶಾಪಿಂಗು ಮತ್ತು ಫಿಶ್ ತಿನ್ನೋಣ ಅಂತ ಹೇಳಿ ಈ ಕಡೆ ಶಾಪಿಂಗ್ ಕಡೆ ಬಂದಿದ್ವಿ. ಫಸ್ಟಿಗೆ ನಾನು ಫಿಶ್ ತಿಂದೆ, ಅದಾದಮೇಲೆ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತೇಳಿ ಶಾಪಿಂಗ್ ಕಡೆ ಹೊರಟಿದ್ವಿ ನಾನು ಮತ್ತು ನನ್ನ ಸ್ಟೂಡೆಂಟು.
ಎಷ್ಟಂತದು?
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಸ್ ಹತ್ಕೊಂಡು ಕಮಲಶಿಲೆ ದೇವಸ್ಥಾನ ಕಡೆ ಹೊರಟ್ವಿ. ಅಲ್ಲಿಗೆ ಹೋಗೋಷ್ಟರಲ್ಲಿ ರಾತ್ರಿ 10 ಗಂಟೆ 10:30 ಆಯಿತು. ಆದರೂ ಸಹ ನಮಗೆ ಪ್ರಸಾದ ಕೂಡ ಸಿಕ್ತು. ಪ್ರಸಾದನ ತಿನ್ಕೊಂಡು ಹೊನ್ನಾಳಿ ಕಡೆ ಹೋಗೋಷ್ಟರಲ್ಲಿ ರಾತ್ರಿ 2 ಗಂಟೆ ಆಯಿತು. ಸೊ ನಾನು ಮಠದ ಬಸ್ ಸ್ಟ್ಯಾಂಡ್ ಹತ್ರ ಇಳ್ಕೊಂಡಿದ್ದೆ. ಹಾಗೆ ನಮ್ಮ ತಮ್ಮ ಬರ್ತಾನೆ ಅಂತ ಹೇಳ್ದ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಅವ್ನು ಬಂದಾದಮೇಲೆ ಮನೆಗೆ ಹೋದೆ. ಸೊ ಇದಿಷ್ಟು ನಮ್ಮ 2024-25ನೇ ಸಾಲಿನ ಶೈಕ್ಷಣಿಕ ಪ್ರವಾಸದ ಬ್ಲಾಗ್ ಆಗಿತ್ತು. ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗುವ.